Chapter 6. ಆರನೇ ಕಾರ್ಮಿಕ ಹರ್ಕ್ಯುಲಸ್ ಹಾರ್ಪಿಗಳನ್ನು ಹೇಗೆ ನಾಶಮಾಡಿತು? ಅರ್ಕಾಡಿಯಾದಲ್ಲಿರುವ ಸ್ಟಿನ್ಫಾಲಿಸ್ ಸರೋವರದ ನೆರೆಹೊರೆ ಕೆಲವು ಮಾಂಸಾಹಾರಿ ಪಕ್ಷಿಗಳಿಂದ ಮುತ್ತಿಕೊಂಡಿತ್ತು. ಅವುಗಳ ಕ್ವಾರಿ ಮಾನವ ಜಾತಿಯಾಗಿತ್ತು. ಅವು ಕ್ರೇನ್ಗಳು ಅಥವಾ ಕೊಕ್ಕರೆಗಳನ್ನು ಹೋಲುತ್ತವೆ ಎಂದು ಹೇಳಲಾಗುತ್ತದೆ. ಆದರೆ ಕ್ರೇನ್ ಮತ್ತು ಕೊಕ್ಕರೆ ಮಾನವ ಭಕ್ಷಕವಲ್ಲ, ಆದರೆ ಮೀನು ತಿನ್ನುವವು ಮತ್ತು ಕಪ್ಪೆಗಳಿಗೆ ಭಾಗಶಃ ಕಾರಣವಾಗಿವೆ. ಅಡ್ಜಟೆಂಟ್ ಅಥವಾ ದೈತ್ಯಾಕಾರದ ಕ್ರೇನ್, ಖಚಿತವಾಗಿ ಹೇಳುವುದಾದರೆ, ವಿಶಾಲ ಅರ್ಥದಲ್ಲಿ ಮೀನು ತಿನ್ನುವವು, ಇವೆಲ್ಲವೂ ಬಲೆಗೆ ಬರುವ ಮೀನುಗಳು, ಆದರೆ ಅದು ಸಿಪಾಯಿಗಳನ್ನು ಹಿಡಿಯುವುದಿಲ್ಲ. ಸ್ಟೈನ್ಫಾಲೈಟ್ಸ್ ಯಾವುದೇ ರೀತಿಯದ್ದಾಗಿದ್ದರೆ ಅವು ಹೆಚ್ಚಾಗಿ ಅಪಾರ ರಣಹದ್ದುಗಳಾಗಿದ್ದವು. ಅವು ಏನೇ ಇರಲಿ, ಹರ್ಕ್ಯುಲಸ್ ಅವುಗಳನ್ನು ಹೊಡೆದುರುಳಿಸಿದನೆಂದು ವಿವಿಧ ಪುರಾಣಗಳಲ್ಲಿ ದಾಖಲಿಸಲಾಗಿದೆ. ಈಗ ಇಂಗ್ಲೆಂಡ್ನಲ್ಲಿ ಹಿಂದೆ ಒಂದು ರೀತಿಯ ಸ್ಟಿನ್ಫಾಲೈಟ್ಸ್ ಇದ್ದವು. ಅವುಗಳನ್ನು ಯಾವ ನಿರ್ದಿಷ್ಟ ವರ್ಗಕ್ಕೆ ಉಲ್ಲೇಖಿಸುವುದು ಪಕ್ಷಿಶಾಸ್ತ್ರಜ್ಞನನ್ನು ಗೊಂದಲಗೊಳಿಸುತ್ತದೆ. ಅವುಗಳ ಸ್ವಭಾವ ಮತ್ತು ಸ್ವಭಾವಗಳು ಕಾಗೆ, ಕ್ಯಾರಿಯನ್ ಕಾಗೆ, ರಣಹದ್ದು, ಗಾಳಿಪಟ ಮತ್ತು ಬಜಾರ್ಡ್ಗಳ ಸಂಯುಕ್ತವಾಗಿತ್ತು. ಅವು ಕೊನೆಯ ಎರಡು ಜೀವಿಗಳನ್ನು ಹೋಲುತ್ತವೆ. ವಿಶೇಷವಾಗಿ ದುರ್ಬಲ ಮತ್ತು ರಕ್ಷಣೆಯಿಲ್ಲದವುಗಳನ್ನು ಬೇಟೆಯಾಡುವ ಉದಾರ ಸ್ವಭಾವದಲ್ಲಿ. ಅವುಗಳಲ್ಲಿ ಹೆರಾನ್ನಂತೆಯೇ ಗುಡ್ಜಿಯನ್ಗಳ ಮೇಲಿನ ಬಲವಾದ ಹಸಿವು ಇತ್ತು ಮತ್ತು ಆಲ್ಬಟ್ರಾಸ್ ತನ್ನ ಸಹ ಜೀವಿಗಳನ್ನು ಗಲ್ಲುಗಳನ್ನು ತಿನ್ನುವಂತೆಯೇ ಅವು ಕೂಡ ಹಾಗೆಯೇ ಇದ್ದವು. ಅವು ಕೊಳಕು, ಕೊಳಕು, ಕ್ರೂರ ಮತ್ತು ದರೋಡೆಕೋರವಾಗಿದ್ದವು. ನಾವು ಅವುಗಳನ್ನು ಹಾರ್ಪೀಸ್ ಎಂದು ಕರೆಯೋಣ. ಈ ಹಾರ್ಪೈಗಳು ಹೋಮೋ ಕುಲಕ್ಕೆ ಸೇರಿದವು ಎಂದು ಓದುಗರು ಊಹಿಸಿರುತ್ತಾರೆ. ಆದ್ದರಿಂದ, ಸ್ಪಷ್ಟವಾಗಿ ಅವರು ಹಾಗೆ ಮಾಡಿದರು. ಆದರೂ ವಾಸ್ತವದಲ್ಲಿ ಅವು ಡಯಾಬೋಲಸ್ ವರ್ಗಕ್ಕೆ ಸೇರಿದವು, ಏಕೆಂದರೆ ಅವು ನಿರ್ಣಾಯಕವಾಗಿ ಅಮಾನವೀಯವಾಗಿದ್ದವು. ಆದರೆ ಹಾರ್ಪಿಗೆ ಅವುಗಳ ಹೋಲಿಕೆಯು ಹೆಚ್ಚಿನ ಸಂದರ್ಭಗಳಲ್ಲಿ ಕೇವಲ ನೈತಿಕವಾಗಿರಲಿಲ್ಲ. ಇಲ್ಲಿಯವರೆಗೆ ಅವುಗಳಲ್ಲಿ ಹೆಚ್ಚಿನ ಸಂಖ್ಯೆಯ ಮುಖದ ಪ್ರಮುಖ ಲಕ್ಷಣವನ್ನು ಹೊಂದಿತ್ತು, ವಾಸನೆಯ ಅಂಗ, ಹಾರ್ಪಿಯ ಕೊಕ್ಕಿನಂತೆಯೇ ರೂಪಾಂತರದಲ್ಲಿ. ಈ ವ್ಯಕ್ತಿಗಳು ಒಂದು ನಿರ್ದಿಷ್ಟ ಮನವೊಲಿಸುವ ಶಕ್ತಿ ಹೊಂದಿದ್ದರು, ಆದರೆ ಅವರು ಏನನ್ನು ಮನವೊಲಿಸುತ್ತಾರೋ ಅದು ಹಣವನ್ನು ಗಳಿಸುವುದು ಎಂಬ ಮಹತ್ತರ ನಿಯಮವನ್ನು ಹೊರತುಪಡಿಸಿ ಅದನ್ನು ಗ್ರಹಿಸುವುದು ಸುಲಭವಲ್ಲ. ಅವರ ಮೂಗಿನ ವಿಶಿಷ್ಟತೆಯ ಜೊತೆಗೆ, ದಪ್ಪ, ಚುಚ್ಚುವ ಮತ್ತು ತಿರುಗಿಸಿದ ತುಟಿಗಳು ಮತ್ತು ಕನ್ನಡಕ ಎಂದು ಕರೆಯಲ್ಪಡುವ ವೈವಿಧ್ಯಮಯವಾದ ಲೋಜೆಂಜ್ ತರಹದ ಕಣ್ಣು, ಅದರ ಸಾಕೆಟ್ನಿಂದ ಆಕರ್ಷಕವಾಗಿ ಚಾಚಿಕೊಂಡಿತ್ತು. ಅವರ ಮುಖಗಳು ಸಂತೃಪ್ತ ಕೀಳುತನ ಮತ್ತು ಸ್ವಯಂ ಶ್ಲಾಘಿಸುವ ಕುತಂತ್ರದ ನಗುವಿನೊಂದಿಗೆ ಹೊಳೆಯುತ್ತಿದ್ದವು. ಅವರಲ್ಲಿ ಹಿರಿಯರು ಸಂಪೂರ್ಣವಾಗಿ ಕಳಪೆಯಾಗಿದ್ದರು, ಕಿರಿಯರು ಕೊಳಕು ಮತ್ತು ಉತ್ತಮರು. ಅವರ ಹೆಸರುಗಳು ಹೆಚ್ಚಾಗಿ ಒಬ್ಬ ನಿರ್ದಿಷ್ಟ ಬುದ್ಧಿವಂತ ರಾಜನ, ಆ ರಾಜನ ತಂದೆಯ ಮತ್ತು ನಿರ್ದಿಷ್ಟ ಪುರೋಹಿತಶಾಹಿಯ ಮುಖ್ಯಸ್ಥರ ಹೆಸರುಗಳಾಗಿದ್ದವು. ಆದರೆ ಈ ಹೆಸರುಗಳನ್ನು ಅವರು ಸಾಮಾನ್ಯವಾಗಿ ಕತ್ತರಿಸಿ ಸಂಕ್ಷಿಪ್ತಗೊಳಿಸಿದರು, ಅವರು ಅವರ ಬಗ್ಗೆ ನಾಚಿಕೆಪಡುವಂತೆ. ಆದಾಗ್ಯೂ, ವಾಸ್ತವವಾಗಿ ಅವರು ಯಾವುದಕ್ಕೂ ನಾಚಿಕೆಪಡಲಿಲ್ಲ.
ಉಳಿದ ಹಾರ್ಪಿಗಳು ಕ್ರಿಶ್ಚಿಯನ್ನರ ಕಣ್ಣುಗಳು, ಮೂಗು ಮತ್ತು ಬಾಯಿಯನ್ನು ಹೊಂದಿದ್ದರು ಮತ್ತು ಅವರಲ್ಲಿ ಕೆಲವರು ವಾಸ್ತವವಾಗಿ ಆ ಬಿರುದಿಗೆ ನಟಿಸಿದರು. ಭಾನುವಾರಗಳಂದು ದಿನಕ್ಕೆ 3 ಬಾರಿ ಪ್ರಾರ್ಥನಾ ಮಂದಿರಕ್ಕೆ ಹೋಗಿ, ಅಲ್ಲಿದ್ದಾಗ ನರಳುತ್ತಾ, ದುಃಖಿತರಾಗಿ ಕಾಣುತ್ತಾ, ತಮ್ಮನ್ನು ತಾವು ಶೋಚನೀಯ ಪಾಪಿಗಳು ಎಂದು ಕರೆದುಕೊಳ್ಳುತ್ತಿದ್ದರು. ಯಾರೂ ಅದನ್ನು ಅಲ್ಲಗಳೆಯಲು ಸಾಧ್ಯವಿಲ್ಲ. ಈ ಹರ್ಪೀಸ್ ಬೇಟೆ 2 ಪಟ್ಟು ಹೆಚ್ಚಿತ್ತು. ಒಂದು ವಿಧವು ಚತುರ್ಭುಜ ಪ್ರಾಣಿಗಳಲ್ಲಿ ಅತ್ಯಂತ ದುರ್ಬಲವಾದ ಚರ್ಚ್ ಮೌಸ್ಗೆ ಹೊಂದಿಕೆಯಾಯಿತು, ಇನ್ನೊಂದು ಗಮನಾರ್ಹವಾಗಿ ಕೋಮಲ ಪಕ್ಷಿಯಾದ ಗ್ರೀನ್ ಗೂಸ್ಗೆ ಹೊಂದಿಕೆಯಾಯಿತು. ಚರ್ಚ್ ಮೌಸ್ ತುರ್ತು ಪರಿಸ್ಥಿತಿಯಲ್ಲಿ ಕೆಲವು ಪೌಂಡ್ಗಳನ್ನು ಬಯಸಿದ ದುರದೃಷ್ಟಕರ ಪ್ರಾಣಿಯಾಗಿತ್ತು. ನಿರೀಕ್ಷೆಗಳನ್ನು ಹೊಂದಿರುವ ಯುವ ಮೂರ್ಖ ಗ್ರೀನ್ ಗೂಸ್ ತನ್ನ ಸಂಪತ್ತನ್ನು ಮೊದಲೇ ವ್ಯರ್ಥ ಮಾಡಲು ಬಯಸುತ್ತಾನೆ. ಅವಶ್ಯಕತೆಯು ಮೌಸ್ ಎಕ್ಸ್ವ್ಯಾಗನ್ಸ್ the goose ಅನ್ನು ಹರ್ಪಿಸ್ನ ಅಧಿಕಾರದಲ್ಲಿ ಇರಿಸಿತು. ನಮ್ಮ ಯುವಕರು ಹೆಚ್ಚಾಗಿ ತೊಡಗಿಸಿಕೊಳ್ಳುವ ಒಂದು ಮನೋರಂಜನೆ ಇದೆ, ಗಾಳಿಪಟಗಳ ಹಾರಾಟವನ್ನು ಸೂಚಿಸುತ್ತದೆ. ನಮ್ಮ ಪೂರ್ವಜರ ಯುವಕರು ಮತ್ತು ಅವರಲ್ಲಿ ಇತರರು ಗಾಳಿಪಟ ಹಾರಾಟದ ಒಂದು ಜಾತಿಯನ್ನು ಸಹ ಅಭ್ಯಾಸ ಮಾಡುತ್ತಿದ್ದರು. ಆದಾಗ್ಯೂ, ಎರಡು ಆಟಗಳ ನಡುವೆ ಈ ವ್ಯತ್ಯಾಸವಿದೆ. ನಮ್ಮ ಹುಡುಗರು ಗಾಳಿಪಟಗಳನ್ನು ಹಾರಿಸುವ ಮೊದಲು ಮೊದಲು ಗಾಳಿಯನ್ನು ಮೇಲಕ್ಕೆತ್ತಬೇಕು. ಆದರೆ ಗಾಳಿಯನ್ನು ಮೇಲಕ್ಕೆತ್ತಲು ಗಾಳಿಪಟಗಳನ್ನು ಹಿಂದೆ ಹಾರಿಸಲಾಗುತ್ತಿತ್ತು. ಈಗ ಚರ್ಚ್ ಮೈಸ್ ಮತ್ತು ಗ್ರೀನ್ ಹೆಬ್ಬಾತುಗಳು ಗಾಳಿಪಟಗಳ ಮುಖ್ಯ ಹಾರಾಟಗಾರರಾಗಿದ್ದವು ಮತ್ತು ಆದ್ದರಿಂದ ಅವು ಹರ್ಪೀಸ್ನ ಬೇಟೆಯಾದವು. ಹರ್ಪೀಸ್ನ ಹೊಟ್ಟೆಬಾಕತನಕ್ಕೆ ಒಲವು ತೋರುವ ಕಾನೂನು ಹೈಡ್ರಾ ಕೆಲವು ವಿಧಾನಗಳಿಂದ ಒದಗಿಸಲ್ಪಟ್ಟಿತು. ಎರಡನೆಯದು ಗ್ರೀನ್ ಹೆಬ್ಬಾತುಗಳು ಮತ್ತು ಚರ್ಚ್ ಇಲಿಗಳನ್ನು ಬೆತ್ತಲೆತನಕ್ಕೆ ಲೂಟಿ ಮಾಡಲು ಮತ್ತು ನಂತರ ಅವುಗಳನ್ನು ಬೂಟ್ ಮಾಡಲು ಪೀಡಿಸಲು ಸಕ್ರಿಯಗೊಳಿಸಲಾಯಿತು. ಈ ವಿಧಾನಗಳನ್ನು ಎರಡು ಕ್ಯಾಬಾಲಿಸ್ಟಿಕ್ ನುಡಿಗಟ್ಟುಗಳಿಂದ ಗೊತ್ತುಪಡಿಸಲಾಗಿದೆ: ಫಿಯರಿ FACIAS ಮತ್ತು CAPIAS ad SATISFACIENDUM, ಮತ್ತು ಅವುಗಳಿಂದ ಮರಣದಂಡನೆ ಮತ್ತು ಸಾಲಕ್ಕಾಗಿ ಜೈಲು ಶಿಕ್ಷೆಯನ್ನು ಜಾರಿಗೆ ತರಲಾಯಿತು. ಮರಣದಂಡನೆಯಿಂದ ಅವನ ಹೆಂಡತಿ ಮತ್ತು ಕುಟುಂಬದೊಂದಿಗೆ ಸಾಲಗಾರನನ್ನು ಬಡತನ ಮತ್ತು ಭಿಕ್ಷಾಟನೆಗೆ ಇಳಿಸಲಾಯಿತು. ಸೆರೆವಾಸದಿಂದ ಬಡ ದರಿದ್ರನನ್ನು ಪೀಡಿಸಲಾಯಿತು ಮತ್ತು ಅವನನ್ನು ಅವಲಂಬಿಸಿದ್ದ ಎಲ್ಲರೂ ಹಸಿವಿನಿಂದ ಬಳಲುತ್ತಿದ್ದರು. ಈ ಪ್ರಕ್ರಿಯೆಗಳಿಂದ ಸಂಭವಿಸಿದ ವಿವಿಧ ಸಾಮಾಜಿಕ ವಿದ್ಯಮಾನಗಳಲ್ಲಿ, ತಾಯಿಯಾಗಲಿರುವ ಮಹಿಳೆ ಹಿಮಕ್ಕೆ ನಡುಗುತ್ತಾ ತಿರುಗಿದಳು, ಗೊಬ್ಬರದ ರಾಶಿಯಲ್ಲಿ ಅಸ್ವಸ್ಥ ಮಗು ಸಾಯುವುದು, ಗೊಂದಲಕ್ಕೊಳಗಾದ ತಂದೆ ತನ್ನ ಬುದ್ಧಿಯನ್ನು ಹೊರಹಾಕುವುದು, ಇವು ಆಗಾಗ್ಗೆ ಸಂಭವಿಸುತ್ತಿದ್ದ ವಿಷಯಗಳು. ಹರ್ಪೀಸ್ ಕುಲದವರ ಹಿತಕ್ಕಾಗಿ ಈ ದಾನಶೀಲ ತಂತ್ರಗಳನ್ನು ಬ್ರಿಟಿಷ್ ಸಾರ್ವಜನಿಕರು ತಮ್ಮ ಪ್ರೀತಿಯ ಜೇಬಿನ ಮೇಲಿನ ಕೋಮಲ ಗೌರವ ಮತ್ತು ತಮ್ಮದೇ ಆದ ನುಗ್ಗುವಿಕೆಯ ಬಗ್ಗೆ ಸಾಧಾರಣ ಅಪನಂಬಿಕೆಯಿಂದ ನಿರ್ವಹಿಸುತ್ತಿದ್ದರು. ಇದು ಮೋಸ ಹೋಗುವ ಆಕಸ್ಮಿಕತೆಯ ವಿರುದ್ಧ ಎಲ್ಲಾ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಲು ಕಾರಣವಾಯಿತು. ಮೋಸಗಾರ ಸಾಲಗಾರನನ್ನು ರಾಕ್ಷಸನಂತೆ ಶಿಕ್ಷಿಸಲು ಸಾಕಾಗುತ್ತದೆ ಎಂದು ಅವರಿಗೆ ಎಂದಿಗೂ ಅನಿಸಲಿಲ್ಲ. ಈ ದುಷ್ಕರ್ಮಿ ಹರ್ಪೀಸ್ಗಳ ವಿನಾಶವನ್ನು ನೋಡಿದ ಹರ್ಕ್ಯುಲಸ್ ಕರುಣೆ ಮತ್ತು ಕೋಪದ ಪರಮಾವಧಿಗೆ ತಲುಪಿದನು. ಮತ್ತು ಅವನು ಅವರ ಕಠಿಣ, ದಯೆಯಿಲ್ಲದ, ಹಳದಿ, ದುರುದ್ದೇಶಪೂರಿತ ಮುಖಗಳನ್ನು ಸ್ಕ್ಯಾನ್ ಮಾಡಲು ಮತ್ತು ಅವರ ದುರಾಸೆಯ, ನೀಚ ಮತ್ತು ಕ್ರೂರ ಕಣ್ಣುಗಳನ್ನು ನೋಡಲು ಬಂದಾಗ, ಅವನ ಸ್ವರ್ಗೀಯ ಇಕೋರ್ ಕೋಪಗೊಂಡ ತಿರಸ್ಕಾರ ಮತ್ತು ದ್ವೇಷದಿಂದ ಕುದಿಯುತ್ತಿದ್ದನು.
ಅವನ ಹೃದಯದಲ್ಲಿ ಅಕ್ಷರಶಃ ಅವರ ಇಡೀ ಸಂತತಿಯನ್ನು ಪರಮಾಣುಗಳಾಗಿ ಒಡೆಯುವುದನ್ನು ಅವನು ಕಂಡುಕೊಳ್ಳಬಹುದಿತ್ತು. ಆದಾಗ್ಯೂ, ಅವನು ತನ್ನ ಕೋಪದ ಮಿತಿಮೀರಿದತೆಯನ್ನು ನಿಯಂತ್ರಿಸಿದನು ಮತ್ತು ವೈಯಕ್ತಿಕ ಕೈಟಿಫ್ಗಳನ್ನು ತನ್ನ ದುರುದ್ದೇಶದಿಂದ ಎರೆಬಸ್ಗೆ ತಮ್ಮದೇ ಆದ ದಾರಿಯಲ್ಲಿ ಹೋಗಲು ಬಿಟ್ಟು ಜಾತಿಯನ್ನು ನಿರ್ನಾಮ ಮಾಡಲು ಕ್ರಮಗಳನ್ನು ತೆಗೆದುಕೊಂಡನು. ಮೊದಲು ಪಟ್ಟಣದಲ್ಲಿ ತನ್ನ ಉದ್ದೇಶದ ಸೂಚನೆಗಳನ್ನು ಫಲಕಗಳಿಂದ ಅಂಟಿಸಿದ ನಂತರ, ಅವರು ಎಕ್ಸೆಟರ್ ಹಾಲ್ನಲ್ಲಿ ಸಾಲಗಾರ ಮತ್ತು ಸಾಲಗಾರರ ಕಾನೂನಿನ ಕುರಿತು ಉಪನ್ಯಾಸ ನೀಡಿದರು, ಅಲ್ಲಿ ಅವರು ಕಪ್ಪು ಮತ್ತು ಬಿಳಿ ಕಂಠವಸ್ತ್ರದ ಗೌರವಾನ್ವಿತ ಸೂಟ್ನಲ್ಲಿ ವೇದಿಕೆಯ ಮೇಲೆ ಕಾಣಿಸಿಕೊಂಡರು. ಬ್ರಿಟಿಷ್ ರಾಷ್ಟ್ರವನ್ನು ನಿರೂಪಿಸುವ ಬೂಟಾಟಿಕೆಯಿಂದ ಏಕೈಕ ಸ್ವಾತಂತ್ರ್ಯ ಮತ್ತು ಅದು ಅನುಸರಿಸುವುದಾಗಿ ಹೇಳಿಕೊಳ್ಳುವ ಸಂಹಿತೆಯೊಂದಿಗೆ ಅದರ ಅಭ್ಯಾಸದ ಅನುಸರಣೆಯ ಬಗ್ಗೆ ಅವರು ತಮ್ಮ ಪ್ರೇಕ್ಷಕರನ್ನು ಹೊಗಳುವ ಮೂಲಕ ಪ್ರಾರಂಭಿಸಿದರು. ಈ ಅಭಿನಂದನೆಯನ್ನು ಜೋರಾಗಿ ಹರ್ಷೋದ್ಗಾರಗಳೊಂದಿಗೆ ಸ್ವೀಕರಿಸಲಾಯಿತು. ನಂತರ ಅವರು ಪ್ರಶ್ನಾರ್ಹ ಸಂಹಿತೆಯ ಕೆಲವು ನಿಯಮಗಳನ್ನು ಎಣಿಸಿದರು, ಉದಾಹರಣೆಗೆ ಸಾಮಾನ್ಯವಾಗಿ ನ್ಯಾಯ ಮತ್ತು ದಯೆಯನ್ನು ಶಿಫಾರಸು ಮಾಡುವವು, ಮತ್ತು ವಿಶೇಷವಾಗಿ ಸಾಲಗಳ ಕ್ಷಮೆ ಮತ್ತು ಮೇಲಂಗಿಯನ್ನು ತೆಗೆದುಕೊಂಡವನಿಗೆ ಕೋರ್ಟ್ ಅನ್ನು ಶರಣಾಗುವುದು, ಮತ್ತು ಅವರು ನಿರ್ವಹಿಸಲು ಕೈಗೊಂಡ ಕಾನೂನಿನ ಸುಂದರವಾದ ಅನುಸರಣೆಯನ್ನು ಪ್ರದರ್ಶಿಸಿದರು. ವಂಚನೆಯ ವ್ಯವಹಾರವು ಅಪಾಯದೊಂದಿಗೆ ಮಾಡಿಕೊಂಡ ಒಪ್ಪಂದವಲ್ಲದಿದ್ದರೆ, ಸಾಲವನ್ನು ಅವರು ತೋರಿಸಿದರು, ಮತ್ತು ಅದು ಅನಿವಾರ್ಯವಾಗಿ ಈಡೇರದಿದ್ದರೆ, ಇತರರಿಗೆ ನೀವು ಮಾಡಬೇಕಾದಂತೆ ಮಾಡಿ ಎಂಬ ನಿಯಮಕ್ಕೆ ಎಷ್ಟು ಹೊಂದಿಕೆಯಾಗುತ್ತದೆಯೋ, ಸಾಲಗಾರನನ್ನು ನಾಶಮಾಡಿ ಅವನನ್ನು ಕತ್ತಲಕೋಣೆಯಲ್ಲಿ ಹಾಕುವುದು. ನಂತರ ಅವನು ಕೈದಿಗೆ ಮಾತ್ರವಲ್ಲದೆ ಅವನ ಹೆಂಡತಿ ಮತ್ತು ಮಕ್ಕಳಿಗೂ ಸಂಬಂಧಿಸಿದಂತೆ ಕಾನೂನಿನ ಕಾರ್ಯನಿರ್ವಹಣೆಯ ಚಿತ್ರವನ್ನು ಎಷ್ಟು ಸಂತೋಷಕರವಾಗಿ ಮತ್ತು ಕರುಣಾಜನಕವಾಗಿ ಚಿತ್ರಿಸಿದನು, ಅಲ್ಲಿದ್ದ ಎಲ್ಲಾ ಮಹಿಳೆಯರು ಕಟುವಾಗಿ ಅಳುತ್ತಿದ್ದರು. ಸಾಂದರ್ಭಿಕವಾಗಿ ಅವನಿಗೆ ಓ ಓ ಎಂಬ ಗೊಣಗಾಟಗಳು ಮತ್ತು ಕೂಗುಗಳು ಅಡ್ಡಿಪಡಿಸುತ್ತಿದ್ದವು ಎಂದು ಖಚಿತಪಡಿಸಿಕೊಳ್ಳಲು, ಆದರೆ ಒಟ್ಟಾರೆಯಾಗಿ ಅವನ ಭಾಷಣವು ಗಂಭೀರವಾದ ಅನಿಸಿಕೆ ಉಂಟುಮಾಡಿತು ಮತ್ತು ಅವನ ಕೇಳುಗರಲ್ಲಿ ಹೆಚ್ಚಿನವರು ಗಂಭೀರ ಮತ್ತು ಚಿಂತನಶೀಲರಾಗಿ ಕಾಣುತ್ತಿದ್ದರು, ನಿಜವಾಗಿಯೂ ಅವರ ಮನಸ್ಸಿನಲ್ಲಿ ಹೊಸ ಬೆಳಕು ಮೂಡಲು ಪ್ರಾರಂಭಿಸಿದಂತೆ. ಅವರು ಸಾಮಾನ್ಯವಾಗಿ ಹಾರ್ಪಿಗಳ ಮೇಲೆ, ಆದಾಗ್ಯೂ, ಅವರನ್ನು ಅವರು ಹಾರ್ಪಿಗಳು ಎಂದು ಕರೆಯಲಿಲ್ಲ, ಆದರೆ ಅತ್ಯಂತ ಗೌರವಾನ್ವಿತ ಪುರುಷರು ಎಂದು ಕರೆಯಲಿಲ್ಲ ಮತ್ತು ಅವರ ಹಿತಾಸಕ್ತಿಗಳು ಮತ್ತು ಯೋಗಕ್ಷೇಮಕ್ಕಾಗಿ ಶಾಸಕಾಂಗದ ಪರಿಗಣನೆಯ ಮೇಲೆ ಬಲವಾದ ಕೋಪದಿಂದ ತಮ್ಮ ಭಾಷಣವನ್ನು ಮುಗಿಸಿದರು. ತೀರ್ಮಾನಿಸಿದ ನಂತರ, ಅವರು ಪರಿಪೂರ್ಣ ಮೌನದಲ್ಲಿ ಕುಳಿತರು. ಯಾರೂ ಅವನಿಗೆ ಉತ್ತರಿಸಲು ಎದ್ದಿಲ್ಲ ಮತ್ತು ಸಭೆಯು ತೀವ್ರವಾಗಿ ಕಾಣುವಂತೆ ಬೇರ್ಪಟ್ಟಿತು. ಮೂರ್ಖತನದಿಂದ. ಸ್ವಲ್ಪ ಸಮಯದ ನಂತರ, ಬುದ್ಧಿವಂತ ಸಾರ್ವಜನಿಕರಿಂದ ಒಂದು ದೊಡ್ಡ ಆವಿಷ್ಕಾರವಾಯಿತು, ಅಂದರೆ, ಸಾಲಕ್ಕೆ ಶಿಕ್ಷೆ ಅವರ ಧರ್ಮದ ಮನೋಭಾವಕ್ಕೆ ವಿರುದ್ಧವಾಗಿದೆ. ಹರ್ಪೀಸ್ ಈಗ ಅದ್ಭುತವಾಗಿ ಕಿರುಚಲು ಮತ್ತು ಕಿರುಚಲು ಪ್ರಾರಂಭಿಸಿದರು, ಭಯ ಮತ್ತು ಆತಂಕದಿಂದ. ಹರ್ಕ್ಯುಲಸ್ ಅವರ ವಿರುದ್ಧ ತನ್ನ ಅನಿವಾರ್ಯ ಮತ್ತು ಮಾರಕ ಬಾಣಗಳನ್ನು ಬಿಡಲು ಪ್ರಾರಂಭಿಸಿದ್ದನು. ಅವರು ಪಡೆದ ಗಾಯಗಳು ತುಂಬಾ ಭಯಂಕರವಾಗಿ ವಿಷಪೂರಿತವಾಗಿದ್ದವು, ದುರದೃಷ್ಟಕರರು ಉಬ್ಬಿದ ಸರೀಸೃಪಗಳಂತೆ ಊದಿಕೊಂಡರು ಮತ್ತು ಅದು ಮನುಷ್ಯರಲ್ಲಿ ಕೆಟ್ಟದಾಗಿ ಪರಿಣಮಿಸಿತು.
ಅವರನ್ನು ಮರಣದಂಡನೆಗೆ ಒಳಪಡಿಸಲಾಗಿದೆ ಎಂದು ಮಾತ್ರ ನೋಡಲಾಯಿತು, ಅವರ ಸಹವಾಸವನ್ನು ಪಿಡುಗುನಂತೆ ದೂರವಿಡಲಾಯಿತು ಮತ್ತು ಅಂತಹ ತೀವ್ರತೆಗೆ ಅವರ ವಿರುದ್ಧ ಜನಪ್ರಿಯ ದ್ವೇಷವು ಹುಟ್ಟಿಕೊಂಡಿತು, ಅವರು ದೈಹಿಕ ಭಯದಲ್ಲಿ ನಿಂತರು. ಮತ್ತು ಈಗ ಶಾಸಕಾಂಗವು, ನಾಯಕನ ದಾರಿತಪ್ಪಿ ಗುಂಡುಗಳಿಂದ ಕೋಪಗೊಂಡು, ಬಲ ಮತ್ತು ನ್ಯಾಯಕ್ಕಾಗಿ ಜನರ ಕೂಗಿನಿಂದ ಭಯಭೀತರಾಗಿ, ಅವುಗಳನ್ನು ಅಸ್ತಿತ್ವದಲ್ಲಿ ಉಳಿಸಿಕೊಂಡ ಕಾನೂನುಗಳನ್ನು ತಕ್ಷಣವೇ ಸಂಪೂರ್ಣವಾಗಿ ರದ್ದುಗೊಳಿಸಿತು ಮತ್ತು ಅವರ ಹಾನಿಕಾರಕ ಮತ್ತು ದ್ವೇಷಪೂರಿತ ಅಸ್ತಿತ್ವವು ಶಾಶ್ವತವಾಗಿ ಸಂತೋಷದಿಂದ ಕೊನೆಗೊಂಡಿತು. ಚಾಪ್ಟರ್ 7. ಏಳನೆಯದನ್ನು ದುಡಿಮೆ ಮಾಡಿ, ಹರ್ಕ್ಯುಲಸ್ ಒಂದು ವಿಲಕ್ಷಣ ಕಾಡುಕೋಣವನ್ನು ಹಿಡಿದು ಪಳಗಿಸಿದ ರೀತಿ, ಅದು ಒಂದು ನಿರ್ದಿಷ್ಟ ದ್ವೀಪವನ್ನು ಧ್ವಂಸ ಮಾಡಿತು. ಹರ್ಕ್ಯುಲಸ್ ಪ್ರಾಚೀನ ಕಾಲದಲ್ಲಿ ಗೂಳಿ ಬೇಟೆಗಾರನಾಗಿದ್ದನು. ಅವನು ಕಾಡು ಮತ್ತು ಅತ್ಯಂತ ಚೇಷ್ಟೆಯ ಗೂಳಿಯನ್ನು ಸೆರೆಹಿಡಿದನು ಎಂದು ದಾಖಲೆಯಲ್ಲಿ ಹೇಳಲಾಗಿದೆ, ಅದು ಕ್ರೀಟ್ ದ್ವೀಪವನ್ನು ಹಾಳುಮಾಡಿತು. ಹೆರಾಕ್ಲಿಡ್ ಅಥವಾ ಹರ್ಕ್ಯುಲಸ್ ವಂಶಸ್ಥರು, ನಂತರದ ಯುಗದಲ್ಲಿ ಅವರು ಪ್ರವರ್ಧಮಾನಕ್ಕೆ ಬಂದಿದ್ದರೆ, ಟರ್ನ್ಬುಲ್ ಎಂಬ ಹೆಸರು ಮತ್ತು ತೋಳುಗಳನ್ನು ತೆಗೆದುಕೊಳ್ಳಬಹುದಿತ್ತು. ಹೆರಾಲ್ಡ್ಸ್ ಕಾಲೇಜು, ಖಂಡಿತವಾಗಿಯೂ, ಅವರು ಹಾಗೆ ಮಾಡಲು ಯಾವುದೇ ಆಕ್ಷೇಪಣೆಯನ್ನು ಹೊಂದಿರಲಿಲ್ಲ. ನಾಯಕ, ತನ್ನ ದೈವಿಕ ಸ್ಥಿತಿಯಲ್ಲಿ, ಅದೇ ರೀತಿ ಗಮನಾರ್ಹವಾದ ಗೂಳಿಯನ್ನು ಹಿಡಿದು ಪಳಗಿಸಿದನು, ಬುಲ್ ಸಂಖ್ಯೆ 2. ಈ ಬುಲ್ ಗ್ರೇಟ್ ಬ್ರಿಟನ್ಗೆ ಹೊಂದಿಕೊಂಡಿರುವ ದ್ವೀಪದಲ್ಲಿ ತನ್ನನ್ನು ತುಂಬಾ ತೊಂದರೆಗೀಡು ಮಾಡಿಕೊಂಡ ಬುಲ್ ಆಗಿತ್ತು, ವಾಸ್ತವವಾಗಿ, ಯುನೈಟೆಡ್ ಕಿಂಗಡಮ್ನ ಮೂರನೇ ಒಂದು ಭಾಗವನ್ನು ರೂಪಿಸಿತು, ಮತ್ತು ಅವನು ಎಷ್ಟು ಶಕ್ತಿಶಾಲಿಯಾಗಿದ್ದನೆಂದರೆ ಅವನು ಅದನ್ನು ತಲೆಕೆಳಗಾಗಿ ತಿರುಗಿಸಿದನು. ವಾಸ್ತವವಾಗಿ, ಈ ದ್ವೀಪವು ಹೈಬರ್ನಿಯಾ ಆಗಿತ್ತು, ಆದ್ದರಿಂದ ಬುಲ್ ಐರಿಷ್ ಬುಲ್ ಆಗಿತ್ತು. ಆದಾಗ್ಯೂ, ಅವನು ಖಂಡಿತವಾಗಿಯೂ ಐರಿಷ್ ಬುಲ್ ಎಂದು ಓದುಗರು ತಿಳಿದಿರಬೇಕು, ಈ ವಿಷಯದಲ್ಲಿ ಅವನು ಆ ರಾಷ್ಟ್ರದ ಇತರ ಕೆಲವು ಬುಲ್ಗಳಿಗಿಂತ ಭಿನ್ನನಾಗಿದ್ದನು. ಈ ಬುಲ್ ತುಂಬಾ ದಪ್ಪ ಬುಲ್ ಆಗಿತ್ತು. ಅವನಿಗೆ ಕೊಂಬುಗಳಿಲ್ಲ, ನಮಗೆ ತಿಳಿದಿದೆ, ಆದ್ದರಿಂದ ಅವನು ಯಾರನ್ನೂ ಕಚ್ಚಲಿಲ್ಲ. ಆದರೂ ಅವನು ತುಂಬಾ ಅಪಾಯಕಾರಿ. ಅವನಿಗೆ ಘರ್ಜಿಸುವ ಅದ್ಭುತ ಉಡುಗೊರೆ ಇತ್ತು, ಅದರ ಮೂಲಕ ಅವನು ದ್ವೀಪದಲ್ಲಿ ಆಗಾಗ್ಗೆ ಗೊಂದಲಗಳನ್ನು ಸೃಷ್ಟಿಸುತ್ತಿದ್ದನು. ಜನಸಂಖ್ಯೆಯ ಪ್ರಕ್ಷುಬ್ಧ ಭಾಗದ ಅಪಾಯಕಾರಿ ಉತ್ಸಾಹ ಮತ್ತು ಹೆಚ್ಚು ಶಾಂತಿಯುತ ನಿವಾಸಿಗಳ ಅಶಾಂತಿ ಮತ್ತು ಎಚ್ಚರಿಕೆಗೆ ಕಾರಣನಾಗಿದ್ದನು. ಬಹುಶಃ ಈ ಘರ್ಜನೆಯ ಸಾಮರ್ಥ್ಯದಿಂದಾಗಿ ಅವನನ್ನು ಗ್ರೇಟೋ ಎಂದು ಹೆಸರಿಸಲಾಯಿತು, ಆ ಪತ್ರವು ಘರ್ಜನೆಯನ್ನು ಅನುಕರಿಸುತ್ತಿದೆ ಎಂದು ಶಕ್ತಿಯುತವಾಗಿ ಉಚ್ಚರಿಸಲಾಗುತ್ತದೆ. ಅವನು ಮಾಡುತ್ತಿದ್ದ ಶಬ್ದಗಳು ಎಷ್ಟು ಭಯಾನಕವಾಗಿದ್ದವೆಂದರೆ ಅವು ಇಡೀ ದ್ವೀಪವನ್ನು ಭೂಕಂಪದಂತೆ ನಡುಗಿಸಿದವು, ಕೆಲವೊಮ್ಮೆ ಸಹೋದರಿ ರಾಜ್ಯದಿಂದ ಅದರ ಸಂಪೂರ್ಣ ಬೇರ್ಪಡುವಿಕೆಯನ್ನು ಗ್ರಹಿಸಬಹುದಾದ ವಿಷಯವನ್ನಾಗಿ ಮಾಡಿತು. ಆದ್ದರಿಂದ ಅವನನ್ನು ಆಜಿಟೇಟರ್ ಎಂದು ಕರೆಯಲಾಯಿತು. ಅವರು ವಾರ್ಷಿಕವಾಗಿ ಅದ್ಭುತವಾದ ಪ್ರಮಾಣದ ಗೋಮಾಂಸವನ್ನು ಸೇವಿಸುತ್ತಿದ್ದರು, ಆ ದೇಶದ ಭಾಷೆಯಲ್ಲಿ RHINT ಎಂದು ಕರೆಯಲ್ಪಡುವ ವಸ್ತುವಿನ ರೂಪದಲ್ಲಿ. ಈ ಗೋಮಾಂಸವನ್ನು ಅವರು ತಮ್ಮ ಘರ್ಜನೆಯಿಂದ ಪಡೆದರು, ಇದು ಬಹುಪಾಲು ಹೈಬರ್ನಿಯನ್ನರ ಕಿವಿಗೆ ಸಂಗೀತಮಯವಾಗಿತ್ತು, ಅವರು ಸತ್ಯವನ್ನು ಹೇಳಬೇಕೆಂದರೆ, ಸ್ವಲ್ಪ ಮಟ್ಟಿಗೆ ಅಸಹ್ಯಕರ ಸ್ವಭಾವದವರಾಗಿದ್ದರು.
ಆದರೆ ಅವರು ಅದರಿಂದ ಕೆಲವು ಪ್ರಯೋಜನಗಳನ್ನು ಪಡೆಯುವ ನಿರೀಕ್ಷೆಯಿತ್ತು. ಪಕ್ಕದ ದೇಶವು ಅವರಿಗೆ ಕೆಲವು ಹಕ್ಕುಗಳು ಮತ್ತು ಸವಲತ್ತುಗಳನ್ನು ನೀಡುವಂತೆ ಭಯಭೀತಗೊಳಿಸುತ್ತದೆ ಎಂದು ಆಶಿಸಿದರು. ಅವರು ಭಾವಿಸಿದಂತೆ, ಅದು ಅವರಿಂದ ಅನ್ಯಾಯವಾಗಿ ತಡೆಹಿಡಿಯಲಾಗಿತ್ತು. ಆದ್ದರಿಂದ, ಅವರು ಅದನ್ನು ಪಡೆಯಲು ಸಾಧ್ಯವಾಗದಿದ್ದರೂ, ಅವನಿಗೆ ಹೇರಳವಾಗಿ ರಿಂಟನ್ನು ಪೂರೈಸಿದರು, ಅವನನ್ನು ಘರ್ಜಿಸಲು ಪ್ರೋತ್ಸಾಹಿಸಲು. ಈ ಬುಲ್ಗೆ ಜಾನ್ ಬುಲ್ ಎಂಬ ಹೆಸರಿನ ಸಂಬಂಧಿ ಇದ್ದನು. ಅವನು ನೀರಿನ ಮೇಲೆ ವಾಸಿಸುತ್ತಿದ್ದನು ಮತ್ತು ಅವನು ಇಟ್ಟುಕೊಂಡಿದ್ದ ಗಲಾಟೆ ಅವನಿಗೆ ಅತ್ಯಂತ ಕಿರಿಕಿರಿ ಉಂಟುಮಾಡಿತು. ಐರಿಷ್ ಬುಲ್ ಸಂಭವಿಸುತ್ತಿದ್ದ ಭೂಕಂಪಗಳನ್ನು ಜಾನ್ ವಿಶೇಷವಾಗಿ ನಿರಾಕರಿಸಿದನು ಮತ್ತು ಅವುಗಳ ಸಂಭವನೀಯ ಪರಿಣಾಮಕ್ಕಾಗಿ ಬಹಳ ಆತಂಕದಿಂದ ಕಾಯುತ್ತಿದ್ದನು. ಅವನು ಅವನಿಗೆ ಸುಮ್ಮನಿರಲು ಕೂಗಿದನು, ಅದು ಯಾವುದೇ ಪ್ರಯೋಜನವಾಗಲಿಲ್ಲ. ಅವನು ತನ್ನ ಮತ್ತು ಇನ್ನೊಂದು ಗೂಳಿಯ ಸಾಮಾನ್ಯ ಹೊಣೆ ಹೊತ್ತವರಿಗೆ ಮಧ್ಯಪ್ರವೇಶಿಸಿ ಅವನನ್ನು ಕ್ರಮವಾಗಿ ಇರಿಸಿಕೊಳ್ಳಲು ಘರ್ಜಿಸಿದನು. ಅವರಿಗೆ ಸಾಧ್ಯವಾಗಲಿಲ್ಲ, ಅವರಿಗೆ ಏನು ಮಾಡಬೇಕೆಂದು ತಿಳಿದಿರಲಿಲ್ಲ. ಆದ್ದರಿಂದ ಕೊನೆಗೆ ಅವನು ಹರ್ಕ್ಯುಲಸ್ಗೆ ಸಹಾಯಕ್ಕಾಗಿ ಘರ್ಜಿಸಿದನು. ಶಾಂತಿಪ್ರಿಯನಾಗಿ ವರ್ತಿಸಲು ಯಾವಾಗಲೂ ಒಲವು ತೋರುವ ಹರ್ಕ್ಯುಲಸ್, ಜಾನ್ ಬುಲ್ನ ಘರ್ಜನೆಗೆ ಸುಲಭವಾಗಿ ಒಪ್ಪಿಕೊಂಡನು. ನಾಯಕನ ಉದ್ದೇಶಗಳು ತಿಳಿದುಬಂದಾಗ, ಅವನು ಮೊದಲ ಸ್ಟೀಮರ್ ಮೂಲಕ ಹೈಬರ್ನಿಯಾಗೆ ಹೊರಟು, ತಕ್ಷಣವೇ ತನ್ನ ಕ್ಲಬ್ನೊಂದಿಗೆ ತರ್ಕಿಸಲು ಪ್ರಾಣಿಯನ್ನು ಕಡಿಮೆ ಮಾಡಲು ಮುಂದುವರಿಯುತ್ತಾನೆ ಎಂದು ಹಲವರು ಭಾವಿಸಿದ್ದರು. ಆದರೆ ಪರಿಗಣಿಸಿದ ನಂತರ, ಹೈಬರ್ನಿಯನ್ ಬುಲ್ ಅನ್ನು ಕೂಗಲು ಪ್ರೇರೇಪಿಸಿದ ಯಾವುದೇ ವಿಷಯಕ್ಕೆ, ವಾಸ್ತವವಾಗಿ, ಅವನ ಘರ್ಜನೆಯಲ್ಲಿ ಸಣ್ಣ ಕಾರಣವಿಲ್ಲ ಎಂದು ಅವನು ಕಂಡುಕೊಂಡನು, ಕನಿಷ್ಠ ಅದರಲ್ಲಿ ಅವನನ್ನು ಎತ್ತಿಹಿಡಿದವರ ಕಡೆಯಿಂದ. ಏಕೆಂದರೆ, ಅವರು, ಬಹುಪಾಲು, ಆಲೂಗಡ್ಡೆ ಮತ್ತು ಉಪ್ಪಿನ ಮೇಲೆ ಬದುಕಲು ಇಳಿಸಲ್ಪಟ್ಟಿದ್ದರು, ಅವನ ಮಾರಣಾಂತಿಕ ಸ್ಥಿತಿಯಲ್ಲಿ. ಅವನನ್ನು ಕೂಗುವಂತೆ ಮಾಡುತ್ತದೆ ಅಥವಾ ಪ್ರಾಕ್ಸಿ ಮೂಲಕ ತನಗಾಗಿ ಕೂಗಲು ಯಾರನ್ನಾದರೂ ಪಡೆಯುವಂತೆ ಮಾಡುತ್ತದೆ ಎಂದು ಅವನು ಭಾವಿಸಿದ ಆಹಾರಕ್ರಮ. ಮತ್ತು ಅವನು ಅದನ್ನು ಜಾನ್ ಬುಲ್ಗೆ ಹೇಳಿದನು. ಅವನು ಹೊಟ್ಟೆಯ ತಪ್ಪುಗಳಿಗೆ ತನ್ನದೇ ಆದ ವಿಷಯದಲ್ಲಿ ಅತ್ಯಂತ ಸಂವೇದನಾಶೀಲನಾಗಿದ್ದನು ಮತ್ತು ಅವನ ಹಸಿವು ವಿಶೇಷವಾಗಿ ಗಮನಾರ್ಹವಾಗಿತ್ತು. ಹಸಿವು ಘರ್ಜನೆಗೆ ಅಥವಾ ಘರ್ಜನೆಗೆ ಕಾರಣವಾಗಲು ನ್ಯಾಯಯುತವಾದ ನೆಪವಲ್ಲವೇ ಎಂಬುದು. ಆದ್ದರಿಂದ, ಈ ಐರಿಷ್ ಬುಲ್ ಅನ್ನು ಪಳಗಿಸಲು ಅನುಸರಿಸಬೇಕಾದ ಸರಿಯಾದ ಮಾರ್ಗವೆಂದರೆ ತನ್ನ ದೇಶದ ಹಸಿವಿನಿಂದ ಬಳಲುತ್ತಿರುವ ಜನಸಂಖ್ಯೆಯನ್ನು ಶಮನಗೊಳಿಸುವುದು, ಆ ಮೂಲಕ ಸಮಾಧಾನಪಡಿಸುವುದು ಎಂದು ದೇವಮಾನವನಿಗೆ ಸ್ಪಷ್ಟವಾಗಿತ್ತು. ಮತ್ತು ಈಗ, ಹೈಬರ್ನಿಯನ್ನರು ಹಂದಿಗಳು ತಿನ್ನುವ ಬೇರಿನ ಮೇಲೆ ಬದುಕಲು ಹೇಗೆ ಬಯಸುತ್ತಿದ್ದರು. ಐರಿಷ್ ಜನರು ಐರಿಷ್ ಹಂದಿಗಳಂತೆ ಜೀವನ ಸಾಗಿಸಲು ಕೆಳಮಟ್ಟಕ್ಕೆ ಇಳಿದರು. ಅದು ಕೃಷಿ ಮತ್ತು ವಾಣಿಜ್ಯದ ಖಿನ್ನತೆಯ ಸ್ಥಿತಿಯಿಂದ ಬಂದಿದೆ ಎಂದು ಅವನು ಒಂದು ಕ್ಷಣದಲ್ಲಿ ನೋಡಿದನು, ಮತ್ತು ಇದು ಮತ್ತೆ ಅವರ ಪ್ರಚಾರಕ್ಕೆ ಅಗತ್ಯವಾದವರು ದೇಶದಲ್ಲಿ ಇಲ್ಲದ ಪರಿಣಾಮವಾಗಿ ಉದ್ಭವಿಸಿತು. ಬಂಡವಾಳಶಾಹಿಗಳು ಮತ್ತು ಮಣ್ಣಿನ ಮಾಲೀಕರು ಮತ್ತು ಇಲ್ಲಿ ಪ್ರಶ್ನೆ ಸ್ವಾಭಾವಿಕವಾಗಿಯೇ ಸ್ವತಃ ಸೂಚಿಸಿತು, ಅವರು ತಮ್ಮ ತಲೆಗಳನ್ನು ಮುರಿಯಬೇಕೇ? ಇಲ್ಲ, ತಮ್ಮ ತಲೆಗಳನ್ನು ಮುರಿಯಬಹುದೆಂಬ ಭಯದಿಂದಲೇ ಅವರು ಗೈರುಹಾಜರಾದರು. ದೇಶವು ಅವರನ್ನು ಹಿಡಿದಿಟ್ಟುಕೊಳ್ಳಲು ತುಂಬಾ ಬಿಸಿಯಾಗಿತ್ತು, ಮತ್ತು ಈಗ ದೊಡ್ಡ ಪ್ರಶ್ನೆ ಬಂದಿತು, ಇದು ಹೇಗೆ?
ಕಾನೂನಿಗೆ ಸದೃಶವಾಗಿ ಅನ್ವಯವಾಗುವ ಒಂದು ನಿರ್ದಿಷ್ಟ ಪಾಕಶಾಲೆಯ ಮೂಲತತ್ವವಿದೆ, ಅಂದರೆ ಹೆಬ್ಬಾತುಗಳಿಗೆ ಸಾಸ್ ಎಂದರೆ ಗ್ಯಾಂಡರ್ಗೆ ಸಾಸ್. ಈಗ ಸಹೋದರಿ ದ್ವೀಪವು ಅದರ ಲಿಂಗಕ್ಕೆ ಅನುಗುಣವಾಗಿ ಗ್ಯಾಂಡರ್ನಿಂದ ಪ್ರತಿನಿಧಿಸಲ್ಪಡುತ್ತದೆ ಮತ್ತು ಗ್ರೇಟ್ ಬ್ರಿಟನ್, ಅದರ ರಾಜಕೀಯ ಬುದ್ಧಿವಂತಿಕೆಯನ್ನು ಪರಿಗಣಿಸಿ, ಹೆಬ್ಬಾತುಗಳಿಂದ. ಹರ್ಕ್ಯುಲಸ್ನ ಮನಸ್ಸಿಗೆ ಸ್ಪಷ್ಟವಾಗಿತ್ತು, ಹೆಬ್ಬಾತು ಮತ್ತು ಗ್ಯಾಂಡರ್ಗೆ ವಿಭಿನ್ನವಾದ ಸಾಸ್ಗಳನ್ನು ಒದಗಿಸಲಾಗಿದೆ ಮತ್ತು ಆ ಗ್ಯಾಂಡರ್ ಸ್ವಾಭಾವಿಕವಾಗಿ ತನ್ನ ಅಡುಗೆಯವರೊಂದಿಗೆ ಹೆಚ್ಚು ಕೋಪಗೊಂಡಿತ್ತು. ಅವಳ ಉರಿಯೂತದ ಸ್ಥಿತಿಯನ್ನು ಮತ್ತು ಪರಿಣಾಮವಾಗಿ ಅನುಕೂಲಕರವಲ್ಲದ ತಾಪಮಾನವನ್ನು ಹಿಂಸೆ ಮಾಡಿ. ಹೈಬರ್ನಿಯಾ ಮತ್ತು ಬ್ರಿಟಾನಿಯಾ ನಡುವೆ ಒಂದು ವಿಶೇಷ ವ್ಯತ್ಯಾಸವಿತ್ತು. ಮಟನ್ ಅನ್ನು ಇಷ್ಟಪಡುವ ಮತ್ತು ಗೋಮಾಂಸವನ್ನು ಇಷ್ಟಪಡದ ಯಾವುದೇ ವ್ಯಕ್ತಿ ಮಟನ್ ಬದಲಿಗೆ ಸ್ವಇಚ್ಛೆಯಿಂದ ಗೋಮಾಂಸವನ್ನು ತಿನ್ನುವುದಿಲ್ಲ. ಇನ್ನೂ ಕಡಿಮೆ ಇಚ್ಛಾಶಕ್ತಿಯಿಂದ ಅವನು ತನ್ನ ಗಂಟಲಿನ ಕೆಳಗೆ ಗೋಮಾಂಸವನ್ನು ಬಲವಂತವಾಗಿ ಹಾಕಲು ಅನುಮತಿಸುವುದಿಲ್ಲ. ಮತ್ತು ಎಲ್ಲಕ್ಕಿಂತ ಕಡಿಮೆ ಅವನು ಹೇಳಿದ ಗೋಮಾಂಸಕ್ಕೆ ಸ್ವಇಚ್ಛೆಯಿಂದ ಪಾವತಿಸುತ್ತಾನೆ. ಈಗ, ನಾವು ಬರೆಯುತ್ತಿರುವ ಕಾಲದಲ್ಲಿ, ಒಂದು ಜಾತಿಯ ದೇವತಾಶಾಸ್ತ್ರದ ಗೋಮಾಂಸ ಮತ್ತು ಒಂದು ಜಾತಿಯ ದೇವತಾಶಾಸ್ತ್ರದ ಮಟನ್ ಇತ್ತು. ಬ್ರಿಟಾನಿಯಾದಲ್ಲಿ ಈ ಅಭಿರುಚಿಯ ವೈವಿಧ್ಯತೆಯನ್ನು ಅಂಗೀಕರಿಸಲಾಯಿತು ಮತ್ತು ಅಳವಡಿಸಿಕೊಳ್ಳಲಾಯಿತು. ಏಕೆಂದರೆ ದ್ವೀಪದ ಒಂದು ನಿರ್ದಿಷ್ಟ ಜಿಲ್ಲೆಯಲ್ಲಿ ಕರುವಿನ ಮಾಂಸಕ್ಕೆ ಆದ್ಯತೆ ನೀಡಲಾಯಿತು, ಇನ್ನೊಂದು ಮತ್ತು ದೊಡ್ಡ ಜಿಲ್ಲೆಯು ಗೋಮಾಂಸ ತಿನ್ನುವವರು ವಾಸಿಸುತ್ತಿದ್ದರು ಮತ್ತು ಗೋಮಾಂಸ ತಿನ್ನುವಿಕೆಯು ಸ್ಥಾಪಿತ ವ್ಯವಸ್ಥೆಯಾಗಿರುವುದರಿಂದ ಕರುವಿನ ಬಳಕೆಯನ್ನು ಕಾನೂನಿನಿಂದ ಅನುಮೋದಿಸಲಾಯಿತು ಮತ್ತು ಅನುಮೋದಿಸಲಾಯಿತು. ಮತ್ತು ಪುರುಷರು ಗೋಮಾಂಸವನ್ನು ತಿನ್ನಲು ನಿರ್ಬಂಧಿತರಾಗಿರಲಿಲ್ಲ, ಅವರು ಅದನ್ನು ತಿನ್ನುತ್ತಾರೋ ಇಲ್ಲವೋ ಎಂಬುದನ್ನು ಲೆಕ್ಕಿಸದೆ ಅವರು ಅದಕ್ಕೆ ಪಾವತಿಸಲು ನಿರ್ಬಂಧಿತರಾಗಿದ್ದರೆ ಮಾತ್ರ. ಒಂದು ಕಾಲದಲ್ಲಿ ಅವರ ಮೇಲೆ ಗೋಮಾಂಸವನ್ನು ಬಲವಂತವಾಗಿ ಹಾಕಲು ಪ್ರಯತ್ನಿಸಲಾಗಿತ್ತು, ಆದರೆ ಅವರು ಅದರ ವಿರುದ್ಧ ಒಟ್ಟಾಗಿ ಒಡಂಬಡಿಕೆ ಮಾಡಿಕೊಂಡರು ಮತ್ತು ಅದನ್ನು ಹೊರಹಾಕಿದರು. ಮತ್ತು ಅಲ್ಲಿಂದ ಮುಂದೆ ಅವರು ತಮ್ಮ ಕರುವಿನ ಮಾಂಸವನ್ನು ಸದ್ದಿಲ್ಲದೆ ತಿನ್ನಲು ಅನುಮತಿಸಲಾಯಿತು. ಪ್ರಶ್ನೆಯಲ್ಲಿರುವ ಪ್ರದೇಶವನ್ನು ಸ್ಕಾಟಿಯಾ ಹೈಬರ್ನಿಯಾ ಎಂದು ಕರೆಯಲಾಯಿತು, ಅಲ್ಲಿ ಮಟನ್ಗೆ ಒಂದು ವಿಶಿಷ್ಟವಾದ ಹಸಿವು ಇತ್ತು. ವಾಸ್ತವವಾಗಿ ಅವಳು ಬೇರೆ ಏನನ್ನೂ ತಿನ್ನಲು ಸಾಧ್ಯವಾಗಲಿಲ್ಲ ಮತ್ತು ಅವಳು ಏನನ್ನಾದರೂ ತಿನ್ನಲು ಬಾಧ್ಯಳಾಗಿದ್ದರಿಂದ ಅವಳು ಅದನ್ನು ಆರಿಸಿಕೊಂಡಳು ಮತ್ತು ಅದಕ್ಕೆ ಹಣ ಕೊಟ್ಟಳು. ಗಮನಿಸಿದರು, ನಾವು ಮಟನ್ ದೇವತಾಶಾಸ್ತ್ರದ ಬಗ್ಗೆ ಮಾತನಾಡುತ್ತೇವೆ, ಏಕೆಂದರೆ ನಿಜವಾದ ಮಟನ್ ಬಡ ಹೈಬರ್ನಿಯಾಗೆ ಸಾಕಷ್ಟು ಇರಲಿಲ್ಲ. ಆದರೆ ಬ್ರಿಟಾನಿಯಾ ಗೋಮಾಂಸವನ್ನು ತಿನ್ನಬೇಕೆಂದು ಅಥವಾ ಎಲ್ಲಾ ಸಂದರ್ಭಗಳಲ್ಲಿ ಅದರ ಪೂರೈಕೆಗೆ ಪಾವತಿಸಬೇಕೆಂದು ಒತ್ತಾಯಿಸಿತು. ಆಕ್ರಮಣಶೀಲತೆಗೆ ಪುರುಷರು ಅಸಹನೆ ತೋರುತ್ತಾರೆ. ಪುರುಷರು ನೇರವಾಗಿ ಅಥವಾ ಪರೋಕ್ಷವಾಗಿ ತಮಗೆ ಅಗತ್ಯವಿಲ್ಲದ ವಿಷಯಗಳಿಗೆ ತೆರಿಗೆ ವಿಧಿಸುವುದನ್ನು ಇಷ್ಟಪಡುವುದಿಲ್ಲ. ಆದ್ದರಿಂದ ಹೈಬರ್ನಿಯಾ ಗೋಮಾಂಸಕ್ಕೆ ಅದು ಇಲ್ಲದೆ ಇರಲು ಬಯಸುತ್ತಿತ್ತು, ಪಾವತಿ ಮಾಡುವಂತೆ ತನ್ನ ಮೇಲೆ ಮಾಡಲಾದ ಬೇಡಿಕೆಯನ್ನು ಅತ್ಯಂತ ಕೆಟ್ಟದಾಗಿ ತೆಗೆದುಕೊಂಡಿತು. ಇದೆಲ್ಲವೂ ಅಲ್ಲ. ಜನಪ್ರಿಯ ಆಹಾರವಾದ ಕುರಿಮರಿಯ ಪೂರೈಕೆದಾರರು ತಮ್ಮ ಗ್ರಾಹಕರು ರುಚಿಯಿಲ್ಲದ ಗೋಮಾಂಸದ ವೆಚ್ಚದಲ್ಲಿ ಹೊರೆಯಾಗುವುದರ ಅಮೂರ್ತ ತಪ್ಪಿನಿಂದಾಗಿ ತಮ್ಮನ್ನು ತಾವು ತೀವ್ರವಾಗಿ ನೊಂದರು, ಭಾಗಶಃ ಏಕೆಂದರೆ ಅವರ ಮಟನ್, ಆದರೆ ಆ ಹೇರಿಕೆಗೆ ಹೆಚ್ಚಿನ ಬೆಲೆ ಬರುತ್ತಿತ್ತು.
ಆದ್ದರಿಂದ ಅವರು ಸ್ವಾಭಾವಿಕವಾಗಿಯೇ ಅವರೊಂದಿಗೆ ವ್ಯವಹರಿಸುವವರ ಪರವಾಗಿ ನಿಂತರು ಮತ್ತು "ಮಟನ್ ಸ್ವಾತಂತ್ರ್ಯ" ಮತ್ತು "ಕಡ್ಡಾಯ ಗೋಮಾಂಸ ಬೇಡ" ಎಂದು ಕೂಗಲು ಅವರನ್ನು ಪ್ರೋತ್ಸಾಹಿಸಿದರು, ಬುಲ್ ಕೂಡ ಅದೇ ರಾಗದಲ್ಲಿ ಘರ್ಜಿಸುವಂತೆ ಪ್ರಚೋದಿಸಿದರು. ಈ ಸನ್ನಿವೇಶಗಳ ಪರಿಚಯವಾದ ಹರ್ಕ್ಯುಲಸ್, ತನ್ನ ಕ್ಲಬ್ನೊಂದಿಗೆ ಯುನೈಟೆಡ್ ಕಿಂಗಡಮ್ ಆಫ್ ಬ್ರಿಟಾನಿಯಾ ಮತ್ತು ಹೈಬರ್ನಿಯಾದ ಶಾಸಕಾಂಗದ ಮುಂದೆ ತನ್ನನ್ನು ತಾನೇ ಕಳುಹಿಸಿಕೊಂಡನು ಮತ್ತು ಜಾನ್ ಎಂಬ ಬುಲ್ನ ಇಚ್ಛೆಯಂತೆ ಐರಿಷ್ ಬುಲ್ ಅನ್ನು ಹಾನಿರಹಿತ ದೇಶೀಯ ಸ್ಥಿತಿಗೆ ಇಳಿಸಲು ತಾನು ಎಷ್ಟು ಸಂತೋಷಪಡಬೇಕು ಎಂದು ಹೇಳಿದನು. ಆದರೆ ಗ್ಯಾಂಡರ್ಗೆ ಸಾಸ್ ಮತ್ತು ಹೆಬ್ಬಾತುಗಳಿಗೆ ಸಾಸ್ನ ಏಕರೂಪತೆಯನ್ನು ಸ್ಥಾಪಿಸುವವರೆಗೆ, ವಿಶೇಷವಾಗಿ ನಿರಾಕರಿಸಲ್ಪಟ್ಟ ಗೋಮಾಂಸದ ಮೇಲಿನ ಶಿಕ್ಷೆಯನ್ನು ರದ್ದುಗೊಳಿಸುವವರೆಗೆ ಅವನು ಕದಲುವುದಿಲ್ಲ ಎಂದು ಅವನು ಘೋಷಿಸಿದನು. ಅವನ ಘೋಷಣೆಯನ್ನು ಬಹಳ ಗೊಣಗುತ್ತಾ, ಕೂಗುತ್ತಾ ಮತ್ತು ನರಳುತ್ತಾ ಸ್ವೀಕರಿಸಲಾಯಿತು. ಮತ್ತು ಗ್ಯಾಂಡರ್ ಎಂದು ಕರೆಯಲ್ಪಡುವುದು ಗ್ಯಾಂಡರ್ ಅಲ್ಲ, ಆದರೆ ಹೆಬ್ಬಾತುಗಿಂತ ಸಂಪೂರ್ಣವಾಗಿ ಭಿನ್ನವಾದ ಪಕ್ಷಿ ಎಂದು ಅವನಿಗೆ ಮನವರಿಕೆ ಮಾಡಲು ವಿಫಲ ಪ್ರಯತ್ನ ಮಾಡಲಾಯಿತು. ಈ ಹೇಳಿಕೆಯನ್ನು ಮಾಡಿದವರಿಗೆ ಅದು ಸುಳ್ಳು ಎಂದು ಚೆನ್ನಾಗಿ ತಿಳಿದಿತ್ತು, ಮತ್ತು ಅವರೆಲ್ಲರನ್ನೂ ಮೌನಗೊಳಿಸಲು ನಾಯಕನ ಕ್ಲಬ್ನಿಂದ ಕೆಲವೇ ಹೊಡೆತಗಳು ಬೇಕಾಗಿದ್ದವು. ಆದರೆ ಅವರು ಕುರಿಮರಿಗೆ ಬಲವಾಗಿ ವಿರೋಧಿಸಿದರು ಮತ್ತು ಗೋಮಾಂಸವನ್ನು ಎತ್ತಿಹಿಡಿಯಲು ಒತ್ತಾಯಿಸಿದರು. ಮಟನ್ ಹೈಬರ್ನಿಯನ್ನರಿಗೆ ಅನಾರೋಗ್ಯಕರ ಎಂದು ಅವರು ವಾದಿಸಿದರು. ಹರ್ಕ್ಯುಲಸ್ ಅವರು ಬೇರೆ ಏನನ್ನೂ ತಿನ್ನುವುದಿಲ್ಲ ಎಂದು ಉತ್ತರಿಸಿದರು. ಅವರು ಗೋಮಾಂಸ ಸರಿಯಾದ ಆಹಾರ ಎಂದು ಒತ್ತಾಯಿಸಿದರು, ಮರೆವಿನ ಜೀವಿಗಳು ತಮಗೆ ಏನು ಒಳ್ಳೆಯದು ಎಂದು ತಿಳಿದಿರಲಿಲ್ಲ. ದೇವಮಾನವ ಗೋಮಾಂಸವು ಅವರ ಬಳಿ ಇರುವುದಿಲ್ಲ ಎಂದು ಉತ್ತರಿಸಿದ. ನಂತರ ಅವರು ಗೋಮಾಂಸವನ್ನು ತಿನ್ನಲು ಪ್ರಾರಂಭಿಸಿದರು, ಆದರೆ ಹರ್ಕ್ಯುಲಸ್ ಎಲ್ಲಾ ತಾಳ್ಮೆಯನ್ನು ಕಳೆದುಕೊಂಡನು ಮತ್ತು ಗೋಮಾಂಸವನ್ನು ಮಾರಾಟ ಮಾಡುವವರು ಈ ಎಲ್ಲಾ ಗೊಂದಲದ ಕೆಳಭಾಗದಲ್ಲಿದ್ದಾರೆ ಎಂದು ಚೆನ್ನಾಗಿ ತಿಳಿದಿದ್ದ ಅವನು ದೈವಿಕ ಕೋಪಕ್ಕೆ ಒಳಗಾದನು ಮತ್ತು ಅವನ ಮೇಲೆ ಬಲ ಮತ್ತು ಎಡಕ್ಕೆ ಮಲಗಿದನು. ಅವನು ಸಾಮಾನ್ಯ ಜ್ಞಾನ ಮತ್ತು ವೈಚಾರಿಕತೆಯನ್ನು ಸಭೆಗೆ ಸೇರಿಸುವವರೆಗೆ, ಅಂತಿಮವಾಗಿ ಅವನ ಸಲಹೆಯಿಂದ ಮಾರ್ಗದರ್ಶನ ಪಡೆಯಲು ಅವರು ಒಪ್ಪಿಕೊಂಡರು. ಆದ್ದರಿಂದ ಗ್ಯಾಂಡರ್ಗೆ ಸಾಸ್ ಮತ್ತು ಹೆಬ್ಬಾತುಗಾಗಿ ಸಾಸ್ ಅನ್ನು ಗುರುತಿಸಲಾಯಿತು, ಮಟನ್ನ ಸವಲತ್ತು ಹೈಬರ್ನಿಯನ್ನರಿಗೆ ನೀಡಲ್ಪಟ್ಟಿತು ಮತ್ತು ಗೋಮಾಂಸವನ್ನು ಅವರ ಆಯ್ಕೆಗೆ ಬಿಡಲಾಯಿತು. ತದನಂತರ ಹರ್ಕ್ಯುಲಸ್ ಹೈಬರ್ನಿಯಾಗೆ ಹೋದನು, ಗೂಳಿಯನ್ನು ಕೊಂಬುಗಳಿಂದ ತೆಗೆದುಕೊಳ್ಳಲು ಸಿದ್ಧನಾದನು, ಮತ್ತು ಈಗ ಅವನು ಘರ್ಜಿಸಲು ಯಾವುದೇ ಕೆಲಸವಿಲ್ಲ, ಅವನು ಗಲಭೆಕೋರ ಎಂದು ಸಾಬೀತಾದರೆ ಅದನ್ನು ಚೆನ್ನಾಗಿ ಮುದ್ದಿಸಲು. ಆದರೆ ಎಲಿಮೋಸಿನರಿ ಸಮೃದ್ಧಿಯನ್ನು ಹೊರತುಪಡಿಸಿ, ಗೋಮಾಂಸದ ಪೂರೈಕೆ ನಿಂತುಹೋಗಿತ್ತು, ಆ ಜೀವಿ ಕುರಿಮರಿಯಂತೆ ಪಳಗಿತು. ಮತ್ತು ನಾಯಕನಿಂದ ಲಿವರ್ಪೂಲ್ಗೆ ಮತ್ತು ಅಲ್ಲಿಂದ ಲಂಡನ್ಗೆ ಸದ್ದಿಲ್ಲದೆ ಸಾಗಿಸಲ್ಪಡಲು ಅವಕಾಶ ಮಾಡಿಕೊಟ್ಟನು, ಅಲ್ಲಿ ಹರ್ಕ್ಯೂಲ್ಸ್ ತನ್ನ ಬಹುಮಾನದ ವಿಧೇಯತೆಯನ್ನು ತೋರಿಸಲು, ಅವನ ಕುತ್ತಿಗೆಗೆ ಮಿಶ್ರಿತ ಗುಲಾಬಿ, ಶ್ಯಾಮ್ರಾಕ್ ಮತ್ತು ಥಿಸಲ್ನ ಹಾರವನ್ನು ಹೆಣೆದು. ಅವನನ್ನು ಪ್ರಮುಖ ರಸ್ತೆಗಳ ಸುತ್ತಲೂ ಕರೆದೊಯ್ದನು ಮತ್ತು ಮೊದಲ ನ್ಯಾಯಾಲಯದ ದಿನದಂದು ಅವನನ್ನು ಅವಳ ಮೆಜೆಸ್ಟಿ ರಾಣಿಗೆ ಪ್ರಸ್ತುತಪಡಿಸಿದನು.